ಏನ್ ಮಾಡ್ತಾವಳ? ಅಳ್ತಾವಳ? ಐತೆ ಕಣೋ, ಅದೇನು ರಿಸರ್ವೇಶನ್. ಹಾ, ಒಂದು 15 ನಿಮಿಷ ವೇಟ್ ಮಾಡಪ್ಪ, ಬೇಜಾರು ಮಾಡ್ಕೊಂಬೇಡ. ಬೇಗ ಇಲ್ಲ, ಅವ್ರು ನೆನ್ನೆ ಪಾಪ ಅವ್ರು ಹೇಳಿದ್ರು ನೀನು ಒಂದ್ಸಲ ಟ್ರಯಲ್ ಮಾಡ್ತೀನಿ ಮಾಡು. ಯಾವುದು ಪಾಪ? ಕ್ಲೋಸಾ? ಅವನಿಗೆ ಏನು ಬೇಕಮ್ಮ? ಇಲ್ಲ, ಟ್ಯಾಗ್ ಬೇಡ ಕಣೋ, ಕ್ಲೋಸ್ ಮಾಡ್ತಲ್ವಾ ಅದು? ಕ್ಲೋಸ್ ಆಗಿಲ್ವಾ ಅದು? ಓಪನ್ ಸರಿ, ಟ್ಯಾಗೇ ಮಾಡಿಸ್ಕೊ ಓಪನ್ ಇದ್ರೆ.
ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ, ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ, ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ.
ಅಲ್ಲಮ್ಮ, ಟ್ಯಾಗ್ ಮಾಡಿ ಲೆಕ್ಕ ಥರ ಮಾಡ್ಸ್ಕೊಂತೀಯಾ? ಅಲ್ಲಿ ಫೋಟೋ ಕಳ್ಸ್ಕೊಡು ನನಗೆ. ಎಲ್ಲೂ ಓಪನ್ ಮಾಡಿಸ್ಕೊಂತೀಯಾ ಅಂತ. ಹಾಂ ಹಾಂ, ಸರಿ, ಕಳಿಸು ನನಗೆ, ನಾನು ಹೇಳ್ತೀನಿ.
ಫಣಿಕಲ್ಪವಾಸುದೇವ ಭಕ್ತಂ ಸತತಂ ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ. ಗಣನಾಥಂ ಅಮರವೃಂದಸೇವಿತಂ, ಗಣನಾಥಂ ಅಮರವೃಂದಸೇವಿತಂ, ಫಣಿಹಾರಭೂಷಿತಂ ಮುನಿವರವಂದಿತಂ. ಗಣನಾಥಂ ಅಮರವೃಂದಸೇವಿತಂ, ಫಣಿಹಾರಭೂಷಿತಂ ಮುನಿವರವಂದಿತಂ ಪ್ರಣಮಾಮ್ಯಹಂ ಶ್ರೀ गौरीसुतं त्रिकल्पवासुदेवभक्तं सततं प्रणमाम्यहं श्रीगौरीसुतम्।
ಏನ್ ಬೇಕಾಯ್ತು?
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಕೈಲಾಸಪತಿಗೆ ಜಯವಾಗಲಿ.
ದೇವೇಂದ್ರ, ನಿಮ್ಮ ಮುಖದಲ್ಲೇಕೆ ಇಷ್ಟೊಂದು ಚಿಂತೆ? ಇದು ನಿಮಗೆ ಶೋಭೆ ತರುವುದಿಲ್ಲ. ಹೇಳಿ, ನೀವು ಯಾವ ತೊಂದರೆಗೆ ಸಿಲುಕಿದ್ದೀರಿ?
ಪ್ರಭು, ದೇವತೆಗಳಿಗೆ ಯಾವಾಗಲೂ ದಾನವರು ಎಂದರೆ ಭಯವಿರುತ್ತದೆ.
ದೇವರಾಜ, ರಾಕ್ಷಸರ ಅಂತ್ಯವನ್ನು ಮಾಡಿ ಈ ಭಯವನ್ನು ದೂರ ಮಾಡಿಕೊಳ್ಳಬಹುದಲ್ಲವೇ?
ದೇವತೆಗಳು ಸ್ವಯಂ ಶಕ್ತಿಶಾಲಿಗಳು. ಈ ಸಮಸ್ಯೆಗೆ ಪರಿಹಾರವನ್ನು ನೀವೇ ಕಂಡುಕೊಳ್ಳಬಹುದಲ್ಲವೇ?
ದೇವತೆಗಳ ಬಳಿ ಕೇವಲ ಶಕ್ತಿ ಇದೆ, ಆದರೆ ದಾನವರ ಕಡೆಗೆ ವರದಾನಗಳ ಶಕ್ತಿ ಇದೆ.
ದೇವೇಂದ್ರ, ಪರಶಿವನಿಂದ ಯಾವ ರೀತಿಯ ಸಹಾಯ ಬೇಕಾಗಿದೆ?
ದೇವಿ, ಕಾರ್ತಿಕೇಯ ಹಾಗೂ ಗಣೇಶ ಮಹಾನ್ ವೀರರು, ಶ್ರೇಷ್ಠ ಯೋಧರು, ಬುದ್ಧಿಶಾಲಿಗಳೂ ಹೌದು. ದಯಮಾಡಿ ಇವರಿಬ್ಬರಲ್ಲಿ ಯಾರಾದರೊಬ್ಬರನ್ನು ಇಂದ್ರಲೋಕದ ಈ ಸಮಸ್ಯೆಗೆ ಸಹಕರಿಸಲು ಕಳುಹಿಸಿಕೊಡಿ.
ದೇವೇಂದ್ರ, ಈ ಕಾರ್ಯವನ್ನು ಯಾರು ಮಾಡಬಲ್ಲರೆಂದು ನೀವೇ ಸ್ವಯಂ ನಿರ್ಣಯ ಮಾಡಿರಿ.
ಇಲ್ಲ ಪ್ರಭು, ಇದು ನನ್ನಿಂದ ಸಾಧ್ಯವಿಲ್ಲ. ಈ ನಿರ್ಣಯವನ್ನು ತಾವು ಸೂಚಿಸಿದರೆ ಉತ್ತಮ.
ಹೌದು ಸ್ವಾಮಿ, ಈ ಕಾರ್ಯಕ್ಕೆ ಇಬ್ಬರೂ ಯೋಗ್ಯರಾಗಿದ್ದಾರೆ. ಯಾರು ಅರ್ಹರೆಂದು ತಾವೇ ಸೂಚಿಸಿರಿ.
ತಂದೆಯೇ, ದೇವತೆಗಳ ಈ ಸಮಸ್ಯೆಯನ್ನು ದೂರ ಮಾಡಲು ನಾನು ಸಿದ್ಧನಾಗಿದ್ದೇನೆ.
ಪುತ್ರ ಗಣೇಶ, ಈ ಕಾರ್ಯಕ್ಕೆ ನೀನು ಉತ್ಸುಕನಾಗಿಲ್ಲವೇ?
ಮಾತೆ, ನಿಮ್ಮ ಆಜ್ಞೆಗಾಗಿಯೇ ಕಾಯುತ್ತಿದ್ದೇನೆ.
ಈ ಪ್ರತೀಕ್ಷೆಗಾಗಿ ನನ್ನ ಇಬ್ಬರು ಪುತ್ರರಿಗೂ ಒಂದು ಪರೀಕ್ಷೆ. ಯಾರು ಪೃಥ್ವಿಯನ್ನು ಮೊದಲು ಸುತ್ತಿ ಬರುವರೋ ಅವರೇ ಇಂದ್ರನಿಗೆ ಸಹಾಯ ಮಾಡಲು ಅರ್ಹರು.
ಮಂತ್ರವರಿಯೆ ನಾ ಯಂತ್ರವರಿಯೆ ನಾನರಿಯೆ ನಿನ್ನ ಸ್ತುತಿಯ, ಆಹ್ವಾನವರಿಯೆ ನಾ ಧ್ಯಾನವರಿಯೆ ನಾನರಿಯೆ ಶ್ರುತಿಯ ಕಥೆಯ.
ಮಂತ್ರವರಿಯೆ ನಾ ಯಂತ್ರವರಿಯೆ ನಾನರಿಯೆ ನಿನ್ನ ಸ್ತುತಿಯ. ಆಹ್ವಾನವರಿಯೆ ನಾ ಜಾನವರಿಯೆ ನಾನರಿಯೆ ಶ್ರುತಿಯ ಕಥೆಯ. ಮುದ್ರೆಗಿದ್ರೆಗಳ ಅರಿಯೆ ನಾನು ಕೂಸಾಗಿ ತೆರೆವೆ ಬಾಯಿ. ಮುದ್ರೆಗಿದ್ರೆಗಳ ಅರಿಯೆ ನಾನು ಕೂಸಾಗಿ ತೆರೆವೆ ಬಾಯಿ. ನಿನ್ನ ಅನುಸರಣ ಕೇಶಹರಣ ಇದನೊಂದೇ ಬಲ್ಲೆ ತಾಯಿ, ಇದನೊಂದೇ ಬಲ್ಲೆ ತಾಯಿ.
ತಂದೆ ತಾಯಿಗೆ ಪ್ರಣಾಮಗಳು. ಈ ಪೃಥ್ವಿಯ ಪರಿಕ್ರಮಣದಲ್ಲಿ ನಾನು ಉತ್ತೀರ್ಣನಾಗಿದ್ದೇನೆ. ದೇವತೆಗಳಿಗೆ ಸಹಾಯ ಮಾಡುವ ಶುಭ ಕಾರ್ಯ ನನ್ನದಾಗಿದೆ.
ಪುತ್ರ, ನಿನ್ನ ಸಫಲತೆಗೆ ನಮ್ಮ ಶುಭಾಶಯಗಳು.
ಪುತ್ರ, ನಿನ್ನ ಸಫಲತೆಗೆ ನಮ್ಮ ಶುಭಾಶಯಗಳು.
ಮಾತೆ, ನಿಮ್ಮ ಶುಭ ಹಾರೈಕೆಗೆ ನಾನು ಕೃತಾರ್ಥನಾಗಿದ್ದೇನೆ. ಈ ಪರೀಕ್ಷೆಯಲ್ಲಿ ಮೊದಲು ಉತ್ತೀರ್ಣನಾಗಿರುವುದು ನಾನು.
ಸೋದರನೇ, ನೀನು ಕೈಲಾಸದಲ್ಲಿಯೇ ಇರುವಾಗ ಹೇಗೆ ಪೃಥ್ವಿಯ ಪರಿಕ್ರಮಣವನ್ನು ಮೊದಲು ಪೂರ್ಣಗೊಳಿಸಿದೆ?
ಹೌದು ಗಣೇಶ, ಪೃಥ್ವಿಯ ಪರಿಕ್ರಮಣವನ್ನು ಹೇಗೆ ನೀನು ಮೊದಲು ಪೂರ್ಣಗೊಳಿಸಿದೆ?
ಮಾತೆ, ನನ್ನ ಸೋದರ ಕಾರ್ತಿಕೇಯನು ಭೂಪ್ರದಕ್ಷಿಣೆ ಮಾಡಿ ಇಲ್ಲಿಗೆ ಬರುವ ಮೊದಲು ನಾನು ನಿಮ್ಮಿಬ್ಬರನ್ನು ವಿಧಿವಿಧಾನದಿಂದ ಪೂಜಿಸಿ 3 ಸಲ ಸುತ್ತುವರಿದಿದ್ದೇನೆ. ಮಾತಾಪಿತರಲ್ಲಿಯೇ ಇಡೀ ಜಗತ್ತು ಮೈದುಂಬಿರಲು ಅವರೇ ಸರ್ವಸ್ವರಾಗಿರುತ್ತಾರೆ. ಪ್ರಾಕೃತಿಕ ವೈಪರೀತ್ಯಗಳನ್ನು ಸಹಿಸುವ ಶಕ್ತಿ ಹಾಗೂ ಎಲ್ಲರ ತಪ್ಪುಗಳನ್ನು ಮನ್ನಿಸುವ ಕ್ಷಮೆಯ ಧರಿತ್ರಿಯೇ ತಾಯಿ. ಸಕಲ ಭೂಮಂಡಲದ ಸೃಷ್ಟಿಕರ್ತೆ ಅಧಿದೇವತೆಯೇ ತಾಯಿ. ವಿದ್ಯಾಧಿದೇವತೆ ಶಾರದೆ, ಸಿರಿಯ ಅಧಿದೇವತೆ ಲಕ್ಷ್ಮಿ ಹಾಗೂ ಆಹಾರದ ಅಧಿದೇವತೆ ಅನ್ನಪೂರ್ಣೆ. ಇದೆಲ್ಲದರ ಸ್ವರೂಪಿ ಆದಿಶಕ್ತಿಯೇ ನನ್ನ ತಾಯಿ. ತಾವೇ ಸರ್ವಾಂತರ್ಯಾಮಿ. ಅಖಿಲ ಬ್ರಹ್ಮಾಂಡದ ಸ್ವಾಸ್ಥ್ಯಕ್ಕೆ ಸರ್ವಶ್ರೇಷ್ಠರಾದ ತಮ್ಮನ್ನು ಪ್ರದಕ್ಷಿಸಿ ಬರೀ ಪೃಥ್ವಿ ಮಾತ್ರವಲ್ಲ, 3 ಲೋಕವನ್ನೂ ಸುತ್ತುವರಿದಿದ್ದೇನೆ. ಆದ್ದರಿಂದ ತಾನು ಬೇರೆಲ್ಲೂ ಹೋಗಬೇಕಾದ ಅವಶ್ಯಕತೆಯೇ ಇಲ್ಲ ಎಂಬುದೇ ನನ್ನ ಅಭಿಮತ.
ಭಲೆ ಕುಮಾರ, ನೀನೇ ಬುದ್ಧಿಯ ದೇವತೆ ಎಂದು ನಿನ್ನ ಜಾಣ್ಮೆಯಿಂದ ಸ್ಪಷ್ಟಪಡಿಸಿದೆ. ದೇವರಾಜ, ಈಗ ಗಣೇಶನೇ ನಿಮ್ಮ ವಿಘ್ನವನ್ನು ದೂರ ಮಾಡುತ್ತಾನೆ.
ಧನ್ಯವಾದ ಮಾತೆ. ಗಣೇಶನ ಮಾತು ಅಕ್ಷರಶಃ ಸತ್ಯ.
ಹೌದು, ಗಣೇಶನ ಮಾತು ನಿಜ. ನಾನು ನನ್ನ ಸಹೋದರನಿಗೆ ಸಹಕರಿಸುತ್ತೇನೆ.
ನಾಸ್ತಿ ಮಾತೃ ಸಮಾಛಾಯ ನಾಸ್ತಿ ಮಾತೃ.